ನಮಸ್ಕಾರ, Rashtra Kranti Newsಗೆ ಸ್ವಾಗತ. ನಿಮ್ಮೆಲ್ಲರ ನೆಚ್ಚಿನ ವಾರದ ಕತೆ ಅತಿಥಿಗಳ ಜೊತೆ ಶ್ರೀ ಎಸ್ ವಿ ಸಂಕನಗೌಡರವರ ನಿರೂಪಣಾ ಸಾರಥ್ಯದ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಇಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಹೆಮ್ಮೆ ಎನಿಸ್ತಾ ಇದೆ ಸರಳ ಸಜ್ಜನಿಕೆಯ ವ್ಯಕ್ತಿ, ಸದಾ ಕ್ರಿಯಾಶೀಲರಾಗಿರುವಂತಹ ಜಿಲ್ಲಾ ಮಟ್ಟದ ಸಾಧಕ ಪ್ರಶಸ್ತಿ, ಪಬ್ಲಿಕ್ ಟಿವಿ ನೀಡುವಂತಹ ದಶಮಾನೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕ ಜೀವವೈವಿಧ್ಯ ಮಂಡಳಿಯಿಂದ ಪ್ರಶಂಸೆಗೆ ಪಾತ್ರರಾಗಿರುವಂತಹ ಸಾವಯವ ಕೃಷಿ ವಿಧಾನದ ಮೂಲಕ ಅನೇಕ ಪ್ರಶಸ್ತಿಯನ್ನ ಪಡೆದುಕೊಂಡಿರುವಂತಹ ಇವರು ನಮ್ಮ ನೆಚ್ಚಿನ ಒಂದು ಗದಗ ಕೋಟುಮಚಗಿ ಗ್ರಾಮದ ಪ್ರಸಿದ್ಧ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಅತಿ ದೊಡ್ಡ ಸಾಧನೆ ಮಾಡಿರುವಂತಹ ಹಲವಾರು ಸಾವಯವ ಕೃಷಿ ವಿಧಾನದ ಮೂಲಕ ಅತಿ ಹೆಚ್ಚು ಇಳುವರಿ ಪಡೆಯುವ ವಿಧಾನವನ್ನ ಕಂಡುಹಿಡಿಯುವವರು ಇವರೇ. ನಮ್ಮ ವೀರೇಶ್ ನೇಗಲಿ ಅವರು ಇಂದು ಇವರು ತಮ್ಮ ಸ್ವತಃ ಜಮೀನಿಗೆ ಬೇಕಾಗುವಷ್ಟು ಉತ್ಕೃಷ್ಟ ಗುಣಮಟ್ಟದ ಸಾವಯವ ನೈಸರ್ಗಿಕ ಜೈವಿಕ ಗೊಬ್ಬರವನ್ನ ತಯಾರಿಸಿ ಇವರ ವಿಧಾನವನ್ನ ಬಳಸುವಂತ ರೈತ ಭರ್ಜರಿ ಫಸಲನ್ನ ತೆಗೆಯುತ್ತಿದ್ದಾರೆ. ಜೊತೆಗೆ ವಿಷಮುಕ್ತ ಆಹಾರ ಪಡೆಯುವ ವಿಧಾನ ಅಷ್ಟೇ ಅಲ್ಲದೆ ಇವರೇ ತಮ್ಮ ಮನೆಯಲ್ಲಿಯೇ ಸ್ವತಃ ಕಡಿಮೆ ಖರ್ಚಿನಲ್ಲಿ ಗೊಬ್ಬರ ತಯಾರಿಸಿ ಅಧಿಕ ಆದಾಯ ಗಳಿಸುವ ವಿಧಾನವನ್ನ ಕಂಡುಹಿಡಿದಿದ್ದಾರೆ. ರೈತರು ಸಾವಯವ ಗೊಬ್ಬರ ತಯಾರಿಸುವ ವಿಧಾನ, ಉಪಯೋಗಿಸುವ ರೀತಿ ಹಾಗೂ ಅದರಿಂದಾಗಿ ಪಡೆಯುವ ಆದಾಯ ಇತ್ಯಾದಿ ಮಾಹಿತಿಗಳನ್ನು ಹಲವಾರು ಕರ ಕಾರ್ಯಕ್ರಮಗಳ ಮುಖಾಂತರ ರೈತರಿಗೆ ತಮ್ಮ ಸಂದೇಶಗಳನ್ನು ಸಾರಿದ್ದಾರೆ. ಹೀಗೆ ಈ ಅದ್ಭುತ ಜ್ಞಾನವನ್ನ ಒಳಗೊಂಡಿರುವಂತಹ ಇವರ ಉತ್ತಮ ವ್ಯಕ್ತಿತ್ವದ ಅನಾವರಣವನ್ನ ನಮ್ಮ Rashtra Kranti News channel media head ಆಗಿರುವಂತಹ ಶ್ರೀ ಎಸ್ ವಿ ಸಂಕನಗೌಡರವರ ದಕ್ಷ ನಿರೂಪಣಾ ಶೈಲಿಯೊಂದಿಗೆ ಸ್ವವಿವರವಾಗಿ ನಿಮ್ಮ ಮುಂದೆ ಬರಲಿದೆ ಅತಿ ಶೀಘ್ರದಲ್ಲಿ. ನಮ್ಮ Rashtra Kranti News ಚಾನೆಲ್ನಲ್ಲಿ ಮಾತ್ರ ನಿರೀಕ್ಷಿಸಬಹುದು.